ವೀಕ್ಷಕರೇ, ಇದು ಅಂತೆಕಂತೆಗಳ ಸ್ಟೋರಿ ಅಲ್ಲ, ಎಲ್ಲೋ ಹಾಗಾಗಿತ್ತಂತೆ ಇನ್ನೆಲ್ಲೋ ಹೀಗಾಗಿತ್ತಂತೆ ಅನ್ನುವ ಸ್ಟೋರಿ ಅಲ್ಲ. ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇರೋ ಅನಾಚಾರದ ವಿರುದ್ಧದ ಸರ್ಜಿಕಲ್ ಸ್ಟ್ರೈಕ್ ಇದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಕವರ್ ಸ್ಟೋರಿ ತಂಡ ತಿಂಗಳುಗಳ ಕಾಲ ಇದರ ಆಳ ಅಗಲ ಅರಿತು ಅದರ ಒಳ ಹೊಕ್ಕಿದೆ. ಸಣ್ಣದಾಗಿ ರಿವೀಲ್ ಆಗಿದ್ರು ಕೂಡ ಇವರ ಈ ಅನಾಚಾರಗಳನ್ನ ಹೊರಗೆ ತರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಕವರ್ ಸ್ಟೋರಿ ತಂಡದ ನಿರಂತರ ಕಾರ್ಯಾಚರಣೆ, ನಿರಂತರ ಶ್ರಮದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇರೋ ಕರಾಳ casting couch ದಂಧೆಯನ್ನ ನಾವು ಬಯಲು ಮಾಡ್ತಾ ಇದ್ದೀವಿ. ಬಣ್ಣದ ಲೋಕದ ಕರಾಳ ಮುಖವನ್ನ ತೆರೆದಿಡ್ತಾ ಇದ್ದೀವಿ ನಿಮ್ಮ ಮುಂದೆ. ಸಿನಿಮಾ casting couch ಬಗ್ಗೆ ಬಿಗ್ಗೆಸ್ಟ್, ಅತಿ ದೊಡ್ಡ ಬಿಗ್ಗೆಸ್ಟ್ ಸ್ಟಿಂಗ್ ಆಪರೇಷನ್ ನಿಮ್ಮ ಮುಂದೆ ಇರುತ್ತೆ ಇವತ್ತು. casting couch casting couch ಅಂತ ಬೊಬ್ಬೆ ಹೊಡಿತಾ ಇದೆ ಇಡೀ ದೇಶ, ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಬೊಬ್ಬೆ ಹೊಡಿತಾ ಇದೆ. ಆದ್ರೆ ಕನ್ನಡ ಚಿತ್ರರಂಗದಲ್ಲೇ ನಡೀತಾ ಇರೋ casting couch ನ ಕರಾಳ ಮುಖಾನ Asianet Suvarna News ಅನಾವರಣ ಮಾಡ್ತಾ ಇದೆ. ಬಯಲು ಮಾಡ್ತಾ ಇದ್ದೀವಿ ಬಣ್ಣದ ಲೋಕದ ಕರಾಳ ಮುಖ. ಸಿನಿಮಾ casting couch ಬಗ್ಗೆ ಬಿಗ್ಗೆಸ್ಟ್ ಆಪರೇಷನ್ ನಡೆಸಿದೆ ಕವರ್ ಸ್ಟೋರಿ ತಂಡ. ವೀಕ್ಷಕರೇ, ನಾವು ತೆಗೆದುಕೊಂಡ ಅತಿ ದೊಡ್ಡ ರಿಸ್ಕ್ ಇದು. ತಿಂಗಳುಗಳ ಫಾಲೋ ಅಪ್, ತಿಂಗಳುಗಳ ಹುಡುಕಾಟ, ತೆರೆದುಕೊಂಡಿದ್ದು ಇಡೀ ಚಿತ್ರರಂಗ ಬೆಚ್ಚಿ ಬೀಳೋ ಸುದ್ದಿ. ಆ ಕರಾಳ ಲೋಕದ ಒಂದೊಂದು ಬಣ್ಣ ಬಯಲು ಮಾಡ್ತೀವಿ. ಕನ್ನಡ ಚಿತ್ರರಂಗದಲ್ಲಿ ಕಲೆಯ ಹೆಸರಿನಲ್ಲಿ casting couch ಮಾಡ್ತಾ ಇರೋ ಆ ಕುಳಗಳು ಈಗ ಹೃದಯ ಗಟ್ಟಿ ಹಿಡ್ಕೊಂಡು ಕೂತ್ಕೋಬೇಕು. ನಾವು ಈಗ ವಿಡಿಯೋ ಸಮೇತ, ಸಾಕ್ಷಿ ಸಮೇತ ಆ ಕರಾಳ ಮುಖವನ್ನ ನಿಮ್ಮ ಮುಂದೆ ಅನಾವರಣ ಮಾಡೋರಿದ್ದೀವಿ. ಯಾರು ಆ ಖತರ್ನಾಕ್ಗಳು? ಕಲೆಯ ಹೆಸರಲ್ಲಿ ಕಾಸ್ಟಿಂಗ್ ಕೌಚಿಗೆ ಇಳಿದಿರೋ ಆ ತಂಡ ಯಾವುದು? ಅದರಲ್ಲಿ ಇನ್ವಾಲ್ವ್ ಆಗಿರೋರು ಯಾರು? ಅಂತೆ ಕಂತೆಗಳ ಸ್ಟೋರಿ ಅಲ್ಲ, ವಿಡಿಯೋ ಸಾಕ್ಷಿ ಸಮೇತ ನಾವು ನಿಮ್ಮ ಮುಂದೆ ನಾವು ಮಾಡಿರುವ ಮೆಗಾ ಆಪರೇಷನ್ ನ ಇಂಚಿಂಚು ಮಾಹಿತಿ ಇಡ್ತಾ ಇದ್ದೀವಿ. ಕಾಸ್ಟಿಂಗ್ ಕೌಚಿನ ಬಗ್ಗೆ ಈಗಾಗಲೇ ಹಲವು ನಟಿಯರು ಮಾತಾಡಿದ್ದಾರೆ. ಸಾಕ್ಷಿ ತೋರಿಸ್ತೀವಿ ನಿಮಗೆ, ದಾಖಲೆ, ವಿಡಿಯೋ ದಾಖಲೆಯ ಮೂಲಕ ಸಾಕ್ಷಿ ತೋರಿಸ್ತೀವಿ. ಚಿತ್ರರಂಗದ ಸಿನಿಮಾಗಳ ಹೆಸರಲ್ಲಿ, ಕಲೆಯ ಹೆಸರಲ್ಲಿ ಕೆಸರು ಮೆತ್ತೋ ಪ್ರಯತ್ನ ಮಾಡೋ ಆ ಕರಾಳ ದಂಧೆಯಲ್ಲಿ ಭಾಗಿಯಾಗಿರೋ ಕುಳಗಳಿಗೆ ಈಗ ನಡುಕ ಶುರುವಾಗಿದೆ. ಕೆಲವೇ ಹೊತ್ತು ವೇಟ್ ಮಾಡಿ, ವಿಡಿಯೋ ಸಾಕ್ಷಿ ಸಮೇತ ನಾವು ನಿಮ್ಮ ಮುಂದೆ ಇಡ್ತೀವಿ ಯಾವ ರೀತಿ ಇವರು casting couch ದಂಧೆಗೆ ಇಳಿದಿದ್ದಾರೆ, ಇಳಿಸ್ತಾರೆ ಅನ್ನೋದನ್ನ. ಬಣ್ಣದ ಲೋಕದ ಹೆಸರಲ್ಲಿ ಕರಾಳ ದಂಧೆಯ ಮುಖವಾಡವನ್ನ ನಾವು ನಿಮ್ಮ ಮುಂದೆ ಬಯಲು ಮಾಡೋರಿದ್ದೀವಿ. ರೆಡಿಯಾಗಿ ಯಾರು ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದೀರೋ ಸಾಕ್ಷಿ ನೋಡೋದಕ್ಕೆ ರೆಡಿಯಾಗಿ.
ಕನ್ನಡ ಚಿತ್ರರಂಗದಲ್ಲಿ ಕಮಿಟ್ಮೆಂಟ್ ಕರ್ಮಕಾಂಡ, ಹೌದು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನೇ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿಯಾಗಿ ಈ ಕಮಿಟ್ಮೆಂಟ್ ಕರ್ಮಕಾಂಡ ನಡೀತಾ ಇದೆ. ಸಿನಿಮಾ ಅವಕಾಶಕ್ಕಾಗಿ ಪಲ್ಲಂಗವನ್ನ ಏರ್ಬೇಕಾ ಹಾಗಾದ್ರೆ ನಟಿಯರು? ಸಿನಿಮಾದಲ್ಲಿ ಚಾನ್ಸ್ ಬೇಕಾ? ಕಮಿಟ್ಮೆಂಟ್ಗೆ ರೆಡಿನಾ? ಈ ರೀತಿಯಾಗಿರುವಂತಹ ಪ್ರಶ್ನೆಗಳು, ಇದೆಲ್ಲದಕ್ಕೂ ಕೂಡ ಉತ್ತರ ಇವತ್ತಿನ ಈ ಒಂದು ಎಕ್ಸ್ಕ್ಲೂಸಿವ್. ಕನ್ನಡ ಚಿತ್ರರಂಗದಲ್ಲಿ ಯಾವ ರೀತಿಯಾಗಿ ಈ casting couch ಅನ್ನುವಂಥದ್ದು ಬೇರು ಬಿಟ್ಟಿದೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಸಮೇತ ನಿಮ್ಮ ಮುಂದೆ ದಾಖಲೆಗಳನ್ನ ಇಡ್ತಾ ಇದ್ದೀವಿ. sandalwood.
ಕನ್ನಡ ಚಿತ್ರರಂಗದ ಕಮಿಟ್ಮೆಂಟ್ ಕರ್ಮಕಾಂಡ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ವೀಕ್ಷಕರೇ. ಸಿನಿಮಾದಲ್ಲಿ ಅವಕಾಶ ಬೇಕಾ? ಪಲ್ಲಂಗ ಏರ್ಬೇಕಾ? ಅದಕ್ಕಾಗಿ ನಟಿಯರು ಸಿನಿಮಾದಲ್ಲಿ ಚಾನ್ಸ್ ಬೇಕಾ? ಕಮಿಟ್ಮೆಂಟ್ಗೆ ರೆಡಿನಾ? casting couch ಅಬ್ಬರ ಎಲ್ಲ ಕಡೆ ಕೇಳ ಬರ್ತಾ ಇತ್ತು. sandalwood ನಲ್ಲಿ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡ್ತೀವಿ ನಾವು. ಅಲ್ಲಿ ಹಾಗಂತೆ, ಇಲ್ಲಿ ಹೀಗಂತೆ, ಆ ಹೀರೋಯಿನ್ ಕರೆದ್ರಂತೆ, ಈ ಹೀರೋಯಿನ್ ಕರೆದ್ರಂತೆ ಅಂತ ಊಹಾಪೋಹದ ಸುದ್ದಿ ಅಲ್ಲ. ವಿತ್ ರೆಕಾರ್ಡ್, ದಾಖಲೆಯ ಸಮೇತ, ವಿಡಿಯೋ ದಾಖಲೆಯ ಸಮೇತ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಗಾದ್ರೆ ಸಿನಿಮಾ ಅವಕಾಶ ಬೇಕು ಅಂದ್ರೆ ಇಲ್ಲಿ ಪಲ್ಲಂಗ ಏರ್ಬೇಕಾ ನಟಿಯರು? ಸಿನಿಮಾದಲ್ಲಿ ಚಾನ್ಸ್ ಬೇಕು ಅಂದ್ರೆ ಕಮಿಟ್ಮೆಂಟ್ಗೆ ರೆಡಿ ಆಗಬೇಕಾ? Asianet Suvarna News ಈ ಕರ್ಮಕಾಂಡದ casting couch ನ ಸ್ಟೋರಿಯನ್ನ ನಿಮ್ಮ ಮುಂದೆ ಬಯಲು ಮಾಡ್ತಾ ಇದೆ. ಯಾವ ಯಾವ ಕುಳಗಳು ಇಲ್ಲಿ ಕೂತು ಕೆಲಸ ಮಾಡ್ತಾ ಇವೆ, ಕಾಸ್ಟಿಂಗ್ ಕೌಚ್ಗೆ ಹೆಣ್ಮಕ್ಕಳನ್ನ ಸೆಳೀತಾ ಇವೆ, ಅದರ ವಿಡಿಯೋ ಸಾಕ್ಷಿ ರೆಡಿ ಆಗ್ಬಿಡಿ. ಯಾರ್ಯಾರು ತಗಲಾಕೊಳ್ಳೋದಕ್ಕೆ ರೆಡಿ ಇದ್ದೀರಿ ಅಂತ, ಯಾರ್ಯಾರು ಈ ದಂಧೆಯಲ್ಲಿದ್ದೀರಿ, ಯಾರ್ಯಾರು casting couch ಮಾಡ್ತಾ ಇದ್ದೀರಿ, ಅವರಲ್ಲಿ ಈಗ ಎದೆ ಗಟ್ಟಿ ಹಿಡ್ಕೊಂಡು ಸ್ವಲ್ಪ ನಿಮಿಷಗಳ ಕಾಲ ಕಾಯಿರಿ. ವಿಡಿಯೋ ಸಮೇತ ಇಡೀ ವಿಶ್ವಕ್ಕೆ ನಿಮ್ಮ ಮುಖ ತೋರಿಸ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.